ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಕೃಷಿ ವಿಜ್ಞಾನ ಕೇಂದ್ರ ನವಿಲೆ ಶಿವಮೊಗ್ಗದಲ್ಲಿದ್ದೇನೆ. ಇವತ್ತೇನು ಈಗ ಭಾರತ ಸರ್ಕಾರದವರು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎರಡ್ ಸಾವಿರ ಇಪ್ಪತ್ತೈದು ಇದೇ ಒಂದು ತಿಂಗಳ ಇಪ್ಪತ್ತೊಂಬತ್ತರಿಂದ ಜೂನ್ ಹನ್ನೆರಡನೇ ತಾರೀಕುವರೆಗೆ ಹಮ್ಮಿಕೊಂಡಿದ್ದಾರೆ. ಈ ಒಂದು ವಿಷಯದ ಕುರಿತು ಇವತ್ತು ನಮ್ಮ ಜೊತೆ ಡಾಕ್ಟರ್ ಆರ್ ಗಿರೀಶ್ ಅವರಿದ್ದಾರೆ, ಮತ್ತೆ ಡಾಕ್ಟರ್ ಮಂಜುನಾಥ್ ಬಿ ಕುದ್ರಿ ಅವರು ಕೂಡ ಇದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿಯಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ತೆ ಸರ್.
ಹೇಳಿ, ಈ ಒಂದು ಅಭಿಯಾನದ ಉದ್ದೇಶ, ರೂಪುರೇಷೆಗಳ ಬಗ್ಗೆ ಹೇಳೋದಾದರೆ ಕಿರು ಪರಿಚಯದೊಂದಿಗೆ.
ಸರ್, ನನ್ನ ಪರಿಚಯ ನಾನು ಡಾಕ್ಟರ್ ಗಿರೀಶ್ ಅಂತೇಳಿ, ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗದಲ್ಲಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಿದ್ದೀನಿ. ಸೊ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಏನು ಕೇಂದ್ರ ಸರ್ಕಾರದಿಂದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಅಂತ ಏನು ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಿದ್ದಾರೆ. ಇದು ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಶುರುವಾಗಿ ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಹದಿನೈದು ದಿವಸಗಳ ಕಾಲ ರೈತರ ಕಡೆಗೆ ವಿಜ್ಞಾನಿಗಳು ಹೋಗ್ಬೇಕು ಅನ್ನೋದು ಇದು ಮೂಲ ಉದ್ದೇಶ. ಏನಪ್ಪಾ ಅಂದ್ರೆ, ಈಗೇನು ಮುಂಗಾರು ಕೃಷಿ ಚಟುವಟಿಕೆಗಳು ಪ್ರಾರಂಭ ಆಗ್ತಿದ್ದಾವೆ, ಈ ಒಂದು ಮುಂಗಾರು ಕೃಷಿ ಚಟುವಟಿಕೆಗಳಿಗೆ ಅನುಗುಣವಾಗಿ ರೈತರು ಯಾವ್ಯಾವ ತಾಂತ್ರಿಕತೆಗಳು, ನೂತನ ತಾಂತ್ರಿಕತೆಗಳು ಏನು ಬಂದಿದ್ದಾವೆ ಕೃಷಿಯಲ್ಲಿ, ಅದನ್ನು ಅಳವಡಿಸ್ಕೊಂಡು ಕೃಷಿಯಲ್ಲಿ ಖರ್ಚು ಕಡಿಮೆ ಮಾಡಿ ಹೆಚ್ಚು ಇಳುವರಿ ಪಡೆಯುವ ಒಂದು ಮೂಲ ಉದ್ದೇಶದಿಂದ ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನನ ಚಾಲನೆ ಮಾಡ್ತಿದ್ದೀವಿ. ಸೊ ಇದು ಎಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳು ಭಾರತ ದೇಶದಲ್ಲಿ ಎಲ್ಲ ಒಟ್ಟಿಗೆನೆ ಇಪ್ಪತ್ತೊಂಬತ್ತನೇ ತಾರೀಕು ಶುರು ಮಾಡಿ ಹನ್ನೆರಡನೇ ತಾರೀಕುವರೆಗೂ ಹದಿನೈದು ದಿವಸಗಳ ಕಾಲ ವಿಜ್ಞಾನಿಗಳ ನಡೆ ರೈತರ ಕಡೆ ಅಂತೇಳಿ ಎಲ್ಲರೂ ರೈತ ವಿಜ್ಞಾನಿಗಳು ರೈತರಿಗೆ ಹೋಗ್ಬಿಟ್ಟು ಮಾಹಿತಿ ಕೊಡುವಂತ ಒಂದು ಕೆಲಸನ ಮಾಡ್ತಿದ್ದೀವಿ.
ಡಾಕ್ಟರ್ ಮಂಜುನಾಥ್ ಕುದ್ರಿ ಅವರೇ, ಈ ಕುರಿತು ನಿಮ್ಮಿಂದ ಒಂದು ಮಾಹಿತಿ ಪಡೆಯುವುದಾದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ವಿಜ್ಞಾನಿಗಳು ಹೇಳಿದರ ಪ್ರಕಾರ ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವು ಇದು ನಮ್ಮ ಕೃಷಿ ಸಂಶೋಧನೆ ಮತ್ತು ಶಿಕ್ಷಣ ಇಲಾಖೆ ಇರ್ಬೋದು, ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಇರ್ಬೋದು, ಭಾರತ ಸರ್ಕಾರದ ಕೃಷಿ ಮತ್ತು ರೈತರ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಇರ್ಬೋದು ಮತ್ತು ಕೃಷಿ ವಿಜ್ಞಾನಿಗಳ ಸಹಯೋಗದೊಂದಿಗೆ ಪ್ರತಿದಿನ ನಾವು ಹಳ್ಳಿ ಆಯಾ ಗ್ರಾಮ ಮಟ್ಟದ ಹಳ್ಳಿಗಳಿಗೆ ರೈತರಿಗೆ ನೇರವಾಗಿ ವಿಜ್ಞಾನಿಗಳ ತಂಡದೊಂದಿಗೆ ಅವರಿಗೆ ಕೃಷಿ ಸಂಬಂಧಿತ ವಿವಿಧ ತಾಂತ್ರಿಕತೆಗಳ ಬಗ್ಗೆ ನೇರವಾಗಿ ರೈತರ ಜೊತೆಗೆ ಸಂವಾದವನ್ನು ಹಮ್ಮಿಕೊಳ್ಳಿದ್ದೇವೆ. ನಾವು ಪ್ರತಿದಿನ ಒಂದು ಆಯಾ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಪ್ರಮುಖ ಹಳ್ಳಿಗಳಲ್ಲಿ ಮುಂಚಿತವಾಗಿ ತಿಳಿಸಿದ ಹಳ್ಳಿಗಳಿಗೆ ನೇರವಾಗಿ ಕೃಷಿ ವಿಜ್ಞಾನಿಗಳ ತಂಡದಿಂದ, ಈ ಕೃಷಿ ವಿಜ್ಞಾನಿಗಳ ತಂಡದಲ್ಲಿ ಕೃಷಿ ವಿಜ್ಞಾನಿಗಳ ಇರ್ಬೋದು, ಆಯಾ ಇಲಾಖೆಯ ಅಧಿಕಾರಿಗಳು ಇರ್ಬೋದು, ಅವರಿಗೆ ಕೃಷಿ ಸಂಬಂಧಿತ ವಿವಿಧ ಮಾಹಿತಿಗಳನ್ನು ನೇರವಾಗಿ ಆ ಹಳ್ಳಿಗಳಿಗೆ ರೈತರ ಮನೆಗಳ ನೇರವಾಗಿ ಭೇಟಿ ಕೊಟ್ಟು ಅವರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇವೆ.
ಮುಂದುವರಿದು ಡಾಕ್ಟರ್ ಗಿರೀಶ್ ಅವರೇ, ಇದು ಯಾವ ಒಂದು ಇಲಾಖೆಗಳ ಸಹಯೋಗದಲ್ಲಿ ತಾವು ಈ ಒಂದು ಕಾರ್ಯಕ್ರಮನ ಆರಂಭ ಮಾಡೋಕೆ ಹೊರಟಿದ್ದೀರಾ?
ಸರ್, ಇದು ಬಹಳ ಮುಖ್ಯವಾಗಿ ರೈತರಿಗೆ ಒಂದು ವಿಜ್ಞಾನಿಗಳು ಅಂತಂದ್ರೆ ವಿಶ್ವವಿದ್ಯಾಲಯಗಳು, ಯಾಕಂದ್ರೆ ಮುಖ್ಯವಾಗಿ ವಿಜ್ಞಾನಿಗಳು ಸಿಗೋದು ವಿಶ್ವವಿದ್ಯಾಲಯದಲ್ಲಿ.
ಹ್ಮ್
ಸೊ ಹಂಗಾಗಿ ವಿಜ್ಞಾನಿಗಳ ತಂಡ ಏನಿದೆ, ಒಂದು ನಮ್ಮ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯಗಳು, ಅದ್ರ ಜೊತೆಗೆ ಕೇಂದ್ರ ಸಂಸ್ಥೆಗಳು ಕೇಂದ್ರ ಸಂಸ್ಥೆಗಳು ಅಂತ ನಾವೇನಾದ್ರೆ I C R institutes, ಅದರಲ್ಲಿ ವಿಜ್ಞಾನಿಗಳು ಬರ್ತಾರೆ.
ಹೌದು ಸರ್.
ಅದರಿಂದನೂ ಈಗ ಉದಾಹರಣೆಗೆ C P C R I ಆಗಿರ್ಬೋದು, C M F R I ಆಗಿರ್ಬೋದು, I A H R ಆಗಿರ್ಬೋದು ಬೆಂಗಳೂರು, ಈ ರೀತಿ ಕೇಂದ್ರ ಸಂಸ್ಥೆಗಳೇನಿದ್ದಾವೆ ಅಲ್ಲಿಂದನೂ ಒಬ್ಬರು ವಿಜ್ಞಾನಿ ಬರ್ತಾರೆ, ನುರಿತ ವಿಜ್ಞಾನಿಗಳು ಬರ್ತಾರೆ. ಜೊತೆಗೆ ನಮ್ಮ ಸಂಬಂಧಿತ ಇಲಾಖೆಗಳು ಅಂತ ನಾವೇನು ಕರಿತೀವಿ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಪಶು ಇಲಾಖೆ, ಜೊತೆಗೆ ಎಫ್ ಪಿ ಒಗಳು ಕೂಡ ಸೇರಿಸ್ಕೊತಿದ್ದೀವಿ. ಯಾಕಂದ್ರೆ ಎಫ್ ಪಿ ಒ ಇವತ್ತು ರೈತರಿಗೆ ನಾವು ಸುಮಾರು ಕಡೆ ಹೇಳ್ತಿದ್ದೀವಿ ರೈತ ಉತ್ಪಾದಕ ಕಂಪ್ನಿಗಳಂತ. ಸೊ ಎಫ್ ಪಿ ಒಗಳು ಕೂಡ ಸೇರ್ಕೊತವೆ. ಈ ರೀತಿ ಎಲ್ಲ ಕೃಷಿ ಸಂಬಂಧಿತ ಅಭಿವೃದ್ಧಿ ಇಲಾಖೆಗಳೇನಿದಾವೆ ಅಷ್ಟು ಇಲಾಖೆಗಳು ನಮ್ಮ ಮುಂದೆ ಕೈ ಜೋಡಿಸಿ ಬಹಳ ಮುಖ್ಯವಾಗಿ ವಿಜ್ಞಾನಿಗಳನ್ನ ಮುಖ್ಯವಾಗಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ.
ಈಗ ಪ್ರಮುಖವಾಗಿ ಶಿವಮೊಗ್ಗ ಜಿಲ್ಲೆಗೆ ಬಂದ್ರೆ ಯಾವೆಲ್ಲ ಒಂದು ತಾಲೂಕುಗಳನ್ನ ತಾವು ದಿನಾಂಕವಾರು ಯಾವ ರೀತಿಯಿಂದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರಿ ಈ ವಿಚಾರ ಕುರಿತು?
ಇದರಲ್ಲಿ ನಾವು ಇಪ್ಪತ್ತೊಂಬತ್ತನೇ ತಾರೀಕಿಂದ ಶುರು ಮಾಡ್ತೀವಿ ಚಾಲನೆ ಅಂತ. ಸೊ ಮೊದಲನೇದಾಗಿ ನಾವು ಕಸ್ಬಾ ಅಂತಾನೆ ಮಾಡ್ತೀವಿ, ಅಂದ್ರೆ ಶಿವಮೊಗ್ಗ ತಾಲೂಕಿಂದಾನೇ ಶುರು ಮಾಡ್ತಿದ್ದೀವಿ. ಸೊ ಶಿವಮೊಗ್ಗ, ನಂತರ ಭದ್ರಾವತಿ, ನಂತರ ಹೊಸನಗರ, ಆ ನಂತರ ತೀರ್ಥಹಳ್ಳಿ, ಆ ನಂತರ ಸೊರಬ, ಆಮೇಲೆ ಶಿಕಾರಿಪುರ. ಈ ರೀತಿ ನಮ್ಮ ಜಿಲ್ಲೆ ಏನು ಏಳು ತಾಲೂಕುಗಳಿದ್ದಾವೆ, ಏಳು ತಾಲೂಕಿನಲ್ಲಿ ಕೂಡ ಎರಡು ಎರಡು ದಿವಸ ಒಂದೊಂದು ತಾಲೂಕಿಗೆ ಅಂತ ನಾವು ಮಾಡ್ತಿದ್ದೀವಿ. ಸೊ ಪ್ರತಿದಿನ ನಾವು ಎರಡು ತಂಡಗಳಾಗಿ ವಿಜ್ಞಾನಿಗಳ ತಂಡ ಇದೆ. ಸೊ ಎರಡು ತಂಡಗಳ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ನಮಗೆ ಸಪೋರ್ಟ್ ಕೊಡ್ತಾರೆ, ಕೃಷಿ ವಿಶ್ವ ವಿದ್ಯಾರ್ಥಿಗಳು ಕೂಡ. ಸೊ ಇಷ್ಟು ಜನ ನಾವು ಗ್ರಾಮ ಮಟ್ಟಕ್ಕೆ ಹೋಗ್ತೀವಿ, ಅಂದ್ರೆ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗಿ ಪ್ರತಿದಿನ ಮೂರು ಗ್ರಾಮ ಪಂಚಾಯತಿಗಳಂತ ಕವರ್ ಮಾಡ್ತೀವಿ. ಸೊ ಪ್ರತಿದಿನ ಮೂರು ಗ್ರಾಮ ಪಂಚಾಯತಿಗಳಲ್ಲಿ ಎರಡು ತಂಡ ಆರು ಗ್ರಾಮ ಪಂಚಾಯತಿನ ನಾವು ಮಾಡಿ, ಸೊ ಹೆಚ್ಚು ಕಡಿಮೆ ಈ ಒಂದು ಕಾರ್ಯಕ್ರಮ ಮುಗಿಯುವಷ್ಟೊತ್ತಿಗೆ ನಾವು ಒಂದು ಸುಮಾರು ಹದಿನಾರರಿಂದ ಹದಿನೆಂಟು ಸಾವಿರ ರೈತರಿಗೆ ಮಾಹಿತಿ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ಡಾಕ್ಟರ್, ಯಾಕೆ ಅಂತಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಾಹಿತಿ ಕೊಡ್ತೀವಿ ಅಂತಂತ ಹೇಳಿದ್ರೆ ಯಾರು ಬರೋದಿಲ್ಲ. ಯಾಕೆಂದ್ರೆ ಸಬ್ಸಿಡಿ ಏನಾದರೂ ಕೊಡ್ತಾರೆ, ಬೀಜ ಕೊಡ್ತಾರೆ, ಯಂತ್ರೋಪಕರಣಗಳು ಕೊಡ್ತಾರೆ, ಅಥವಾ ಏನೋ ಒಂದು ಕೊಡ್ತಾರೆ ಅಂತಂದ್ರೆ ಮಾತ್ರ ರೈತರು ಬರುವಂತ ಸಂದರ್ಭದಲ್ಲಿ ಇದನ್ನ ಹೇಗೆ ನೀವು ನಿಭಾಯಿಸ್ತೀರಿ ಈ ಒಂದು ತಾಂತ್ರಿಕ ಮಾಹಿತಿ ಅವರಿಗೆ ತಲುಪಿಸುವಲ್ಲಿ?
ಸರಿ, ಮೊದಲನೇದಾಗಿ ನೀವು ಹೇಳ್ದಾಗೆ ಜನ ಕೂಡಿಕರಣೆ ಮಾಡೋದೇ ಒಂದ್ ಸ್ವಲ್ಪ ಕಷ್ಟ. ಯಾಕೆ ಈಗ ಮುಂಗಾರು ಸೀಸನ್ನು ಎಲ್ಲ ಬಿತ್ತನೆ ನಡೀತಿದ್ದಾವೆ, ಅದ್ರಲ್ಲಿ ತೊಡಸ್ಕೊಂಡಿದ್ದಾರೆ. ಬಟ್ ಅದು ಒಂದ್ ಕಡೆ ಆದ್ರೆ ನಾವು ಇನ್ನೊಂದ್ ಕಡೆ ಮಾಹಿತಿ ಕೊಡೋ ಉದ್ದೇಶದಿಂದಾನೆ ಪ್ರತಿದಿನ ಮೂರು ಕಾರ್ಯಕ್ರಮಗಳು ಅಂತ ಮಾಡ್ತಿದ್ದೀವಿ. ಬೆಳಿಗ್ಗೆ ಒಂದು, ಸಂಜೆ ಒಂದು, ಮಧ್ಯಾಹ್ನದ ನಂತರ. ಇವೆರಡು ನಾವು ತರಬೇತಿ ಕಾರ್ಯಕ್ರಮಗಳಂತಾನೆ ಮಾಡ್ತಿದ್ದೀವಿ. ರೈತರ ಜೊತೆಗೆ ಸಂವಾದ ಮಾಡುವಂಥದ್ದು, ಅವರಲ್ಲಿರೋ ಪ್ರಶ್ನೆಗಳನ್ನ ಉತ್ತರ ಕೊಡುವಂಥದ್ದು, ಅದ್ರ ಜೊತೆಗೆ ಇಲಾಖೆಗಳು ನೀವು ಹೇಳ್ದಾಗೆ ಇಲಾಖೆಯಲ್ಲಿ ಯಾವ್ಯಾವ ತರ ಬೀಜಗಳಿದಾವೆ, ಯಾವ ಬಂದಿದಾವೆ ಅನ್ನೋ ಮಾಹಿತಿ ಕೊಡೋದಕ್ಕೆ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗಿ ಅಲ್ಲಿ ಹೇಳೋದ್ರಿಂದ ರೈತರಿಗೆ ಒಂದು ಮಾಹಿತಿ ಸಿಗತ್ತೆ. ನಮ್ಮಲ್ಲಿ ಈ ತರ ಈ ತಳಿ ಬೀಜ ಇದೆ, ಈ ತರ ಗೊಬ್ಬರ ಇದೆ, ಈ ತರ ಔಷಧಿಗಳು ಬಂದಿದಾವೆ, ನಾವು ಬಿತ್ತನೆ ಮಾಡ್ಬೇಕಂದ್ರೆ ನಮ್ಗೆ ಯಾವ್ದು ಉಪಯೋಗ ಬರುತ್ತೆ ಅನ್ನೋ ಮಾಹಿತಿನೂ ರೈತರಿಗೆ ಅಲ್ಲಿ ಸಿಗತ್ತೆ. ಹಂಗಾಗಿ ಇಲಾಖೆಯವರು ನಮ್ಮ ಜೊತೆಗಿರ್ತಾರೆ. ಅವ್ರಷ್ಟು ಬಂದು ಇಲಾಖೆಯಲ್ಲಿ ಏನೇನಿದೆ ಅನುದಾನ, ಜೊತೆಗೆ ಯಾವ್ಯಾವ ಪರಿಕರಗಳು ಬಂದಿದಾವೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಡ್ತಾರೆ.
ಮುಂದುವರೆದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾವು ಮಾಡ್ತಿರುವಂಥ ಬೀಜ ಆಗಿರ್ಬೋದು ಅಥವಾ ಮೌಲ್ಯವರ್ಧಿತ ಪದಾರ್ಥಗಳಾಗಿರ್ಬೋದು ಅಥವಾ ಪೋಷಕಾಂಶಗಳಾಗಿರ್ಬೋದು ಅಥವಾ ಜೀವಾಣುಗಳು, ಬಹಳ ಮುಖ್ಯವಾಗಿ ಈಗ ಬೀಜೋಪಚಾರದ ಬಗ್ಗೆ ಹೇಳ್ತಿರ್ತೀವಿ.
ಹೌದು ಹೌದು.
ಜೈವಿಕ ಜೀವಾಣುಗಳು ನಮ್ಮಲ್ಲಿ ಏನು ಉತ್ಪಾದನೆ ಮಾಡ್ತೀವಿ ಇದಿಷ್ಟನ್ನು ನಾವು ತಗೊಂಡೋಗಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇಟ್ಬಿಟ್ಟು ರೈತರಿಗೆ ಮಾಹಿತಿ ಜೊತೆಗೆ ಮಾರಾಟ, ಅಂದ್ರೆ ನಾವು ಮಾಹಿತಿ ಕೊಡೋದ್ರ ಜೊತೆಗೆ ಅವ್ರ ರೈತರಿಗೆ ಬೇಕಂದ್ರೆ ಅಲ್ಲೇ ಕೊಂಡ್ಕೊಳೋ ವ್ಯವಸ್ಥೆ ಮಾಡೋದಕ್ಕೋಸ್ಕರನೂ ನಾವು ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರೈತರಲ್ಲಿ ಸೇರಿದವರು ಅಲ್ಲಿ ಸಿಗುವಂಥ ಪರಿಕರಗಳು ಕೂಡ ಅವರು ತಗೋಬೋದು.
ಹ್ಮ್ ಹ್ಮ್
ಸೊ ಅದನ್ನು ತಗೊಂಡು ಅವರು ಈಗ ಮುಂಗಾರು ಚಟುವಟಿಕೆಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನ ಅಳವಡಿಸ್ಕೊಳೋದಕ್ಕೆ ಸಹಾಯ ಆಗುತ್ತೆ.
ಹ್ಮ್ ಈ ಒಂದು ಅಭಿಯಾನದ ಉದ್ಘಾಟನಾ ಸಮಾರಂಭವನ್ನು ತಾವು ಹಮ್ಮಿಕೊಂಡಿದ್ದೀರಿ ಕೃಷಿ ವಿಜ್ಞಾನ ಕೇಂದ್ರ ನವಿಲೆ ಶಿವಮೊಗ್ಗದಿಂದ. ಜೊತೆಗೆ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಮತ್ತೆ ಬೇರೆ ಒಂದು ಇಲಾಖೆಗಳ ಒಂದು ಸಹಯೋಗದಲ್ಲಿ ಇದು ಯಾವ ರೀತಿಯಿಂದ ನೀವು ತಯಾರು ಮಾಡ್ಕೊಂಡಿದ್ದೀರಿ ಸರ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ?
ಸರ್, ಇದು ಇಪ್ಪತ್ತೊಂಬತ್ತಕ್ಕೆ ನಾವು ಚಾಲನೆ ಕೊಡ್ತಿರೋದ್ರಿಂದ ಮೊದಲನೇ ದಿನಾನ ನಾವು ಉದ್ಘಾಟನೆ ಸಮಾರಂಭ ಅಂತ ಮಾಡ್ತಿದ್ದೀವಿ. ಒಂದು ಕಡೆ ಒಂದು ಗ್ರಾಮ ಪಂಚಾಯತಿದಲ್ಲಿ ನಾವು ಉದ್ಘಾಟನೆ ಸಮಾರಂಭ ಅಂತ ಮಾಡಿ ಮುಂದುವರೆದು ನಾವು ಎಲ್ಲ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗಿ ಕಾರ್ಯಕ್ರಮ ಮಾಡ್ಕೊಳೋ ಕೆಲಸ ಮಾಡ್ತಿದ್ದೀವಿ.
ಹ್ಮ್ ಹೋಗಿ ಹ್ಮ್
ಬಟ್ ಪ್ರಾರಂಭ ಶುರು ಮಾಡ್ತಿರೋದ್ರಿಂದ ಇಪ್ಪತ್ತೊಂಬತ್ತನೇ ತಾರೀಕು ನಾವು ಶಿವಮೊಗ್ಗ ತಾಲೂಕು ಹೊಳಲೂರು ಗ್ರಾಮದಲ್ಲಿ ನಾವು ಉದ್ಘಾಟನೆನ ಆಯೋಜನೆ ಮಾಡ್ತಾ ಇದ್ದೀವಿ. ಸೊ ಹಂಗಾಗಿ ಹೊಳಲೂರು ವ್ಯಾಪ್ತಿಯ ರೈತರು, ಆ ಹೊಳಲೂರು ನಾವು ಏನು ಕೃಷಿ ಇಲಾಖೆ ಇದೆ ಅಲ್ಲಿ ನಾವು ಉದ್ಘಾಟನೆ ಸಮಾರಂಭನ ಇಟ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಹಾಗಾಗಿ ಆ ಹೊಳಲೂರು ಗ್ರಾಮ ಪಂಚಾಯತಿ ಮಟ್ಟದಂತ ರೈತರು ಬರುವಂಥವ್ರು ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎಲ್ಲ ರೈತರು ಭಾಗವಹಿಸ್ಬೋದು.
ಹ್ಮ್
ಜೊತೆಗೆ ಅಲ್ಲೇನೆ ಚರ್ಚೆ ಸಂವಾದನೂ ಇಟ್ಕೊಂಡಿರೋದ್ರಿಂದ ಹೆಚ್ಚಿನ ಮಾಹಿತಿನ ರೈತರಲ್ಲಿ ಪಡ್ಕೋಬೋದು.
ಹ್ಮ್
ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳು ಬರ್ತಾರೆ, ಜೊತೆಗೆ ಜಂಟಿ ಕೃಷಿ ನಿರ್ದೇಶಕರು ಬರ್ತಾರೆ, ತೋಟಗಾರಿಕೆ ಇಲಾಖೆ ಉಪ ಕೃಷಿ ನಿರ್ದೇಶಕರು ಬರ್ತಾರೆ, ಜೊತೆಗೆ ಆ ಒಂದು ಭಾಗದ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದ್ರು, ಅವ್ರನ್ನ ಕೂಡ ನಾವು ಕರ್ಕೊಂಡು ಈ ಒಂದು ಕಾರ್ಯಕ್ರಮನ ಮಾಡುವಂತ ಕೆಲಸ ಮಾಡ್ತೀವಿ ಸರ್.
ಹ್ಮ್ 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 ಇದು ಈಗ ಈ ಒಂದು ತರಬೇತಿ ಕಾರ್ಯಕ್ರಮ ಆಗಲಿ ಅಥವಾ ಅಭಿಯಾನ ಕಾರ್ಯಕ್ರಮ, ಇದು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಮತ್ತೆ ಸಂಜೆ ಎಷ್ಟುವರೆಗೆ?
ಇದು ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಒಂದು ಗ್ರಾಮದಲ್ಲಿ ಮಾಡ್ತೀವಿ. ಸೊ ಹೆಚ್ಚು ಕಡಿಮೆ ಒಂದು ಎರಡು ಗಂಟೆಗಳ ಕಾಲ ನಾವು ಅಲ್ಲಿ ರೈತರನ್ನ ಸೇರಿಸ್ಕೊಂಡು ಅಲ್ಲಿರುವಂಥ ಬೆಳೆಗಳ ಬಗ್ಗೆ ರೈತರ ಮಾಹಿತಿ ಕೊಡುವಂಥದ್ದು, ಜೊತೆಗೆ ಚಟುವಟಿಕೆಗಳು ಯಾವ ರೀತಿ ಮಾಡ್ಕೊ ಮಾಹಿತಿ ಕೊಡ್ತೀವಿ.
ಹ್ಮ್ ಹ್ಮ್
ನಂತರ ಹನ್ನೆರಡರಿಂದ ಮತ್ತೆ ಮೂರುವರೆವರೆಗೂ ನಾವು ಎರಡನೇ ಗ್ರಾಮ ಅಂತ ಮಾಡ್ತೀವಿ. ಸೊ ಆ ಎರಡನೇ ಗ್ರಾಮದಲ್ಲಿ ನಾವೇನಪ್ಪ ಅಂದರೆ ಹೆಚ್ಚಾಗಿ ನಾವು ಇನ್ನೊಂದು ಊರಿಗೆ ಹೋಗೋದ್ರಿಂದ, ಆ ಗ್ರಾಮ ಪಂಚಾಯತಿಯಿಂದ ಬೇರೆ ಗ್ರಾಮ ಪಂಚಾಯತಿ ಹೋಗೋದ್ರಿಂದ ಮಧ್ಯದಲ್ಲಿ ರೈತರು ಹೊಲದಲ್ಲಿ ಯಾರು ಸಿಗ್ತಾರೆ ಅಂತ ರೈತರಿಗೆ ಅವರ ಒಂದು ತೋಟದ ಮಟ್ಟದಲ್ಲೇನೆ ಎಲ್ಲಿ ನಮ್ಗೆ ಐದು ಜನ, ಆರು ಜನ, ಹತ್ತು ಜನ ರೈತರು ಸಿಗ್ತಾರೆ ಅಂತ ರೈತರಿಗೆ ಅಲ್ಲೇ ಮಾಹಿತಿ ಕೊಟ್ಟು ಅವ್ರು ಏನು ಕೃಷಿ ಚಟುವಟಿಕೆ ಮಾಡ್ತಿರ್ತಾರೆ ಅದಕ್ಕೆ ಪೂರಕವಾಗಿ ಯಾವ ರೀತಿ ಕೆಲಸ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ಹ್ಮ್ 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 ಸಿಗ್ತಾರೆ. ಹ್ಮ್
ನಂತರ ಮೂರುವರೆಯಿಂದ ಐದೂವರೆವರೆಗೂ ಎರಡನೇ ತರಬೇತಿ ಕಾರ್ಯಕ್ರಮನ ಇನ್ನೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡ್ತೀವಿ. ಸೊ ಈ ರೀತಿ ಪ್ರತಿದಿನ ಮೂರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಕೆಲಸ ಮಾಡಬೇಕು ಅಂತೇಳಿ ಉದ್ದೇಶ ಮಾಡಿ ಒಂದು ತಂಡ ದಿವಸಕ್ಕೆ ಮೂರು ಗ್ರಾಮ ಪಂಚಾಯತಿನ ನಾವು ಕವರ್ ಮಾಡ್ತೀವಿ.
ಇದರಲ್ಲಿ ಈಗ ಮುಖ್ಯವಾಗಿ ಎಲ್ಲಾ ವಿಷಯಗಳನ್ನ ಸೇರಿಸ್ಕೊಂಡಿದ್ದೀರಾ ಅಥವಾ ಈ ಒಂದು ದಿವಸ ಈ ವಿಷಯ, ಈ ಒಂದು ದಿವಸ ಮತ್ತೊಂದು ದಿವಸ ಮತ್ತೊಂದು ವಿಷಯ ಆ ಥರ ಅಂತ ಏನಾದರೂ ಸೇರ್ಕೊಂಡಿದ್ದೀರಾ? ಯಾಕಂದ್ರೆ ರೈತ ಬಾಂಧವರಿಗೆ ನೀವು ಹೇಳಿದ್ರಿ ಈಗ ಐದು ಆರು ಜನ ಸೇರಿದ್ರೆ ಅಲ್ಲೇ ಮಾಹಿತಿ ಕೊಡುತ್ತೆ. ಯಾಕಂದ್ರೆ ಆ ರೈತರಿಗೆ ಗೊತ್ತಿರಲ್ಲ, ಮೊದಲು ನೀವು ಹೋಗೋಕ್ಕಿಂತ ಮೊದಲು ಯಾರೋ ಅವ್ರ ಹತ್ರ ಹೋಗಿ ಏನು ವಿಚಾರ ಅಂತ ಕೇಳಿ ಒಟ್ಟು ಎಲ್ಲಾನು ಹೇಳ್ಬಿಡ್ತಾನೆ, ಅವ್ನ ಮನೆ ಸಮಸ್ಯೆ ಕೂಡ ಹೇಳ್ಬಿಡ್ತಾನೆ ಸರ್. ಸೊ ಈ ಒಂದು ಸಂದರ್ಭ ಹೇಗೆ ನೀವು ನಿಭಾಯಿಸ್ತೀರಿ?
ನಾವು ಬಹಳ ಮುಖ್ಯವಾಗಿ ಮುಂಗಾರು ಕೃಷಿ ಚಟುವಟಿಕೆಗಳು ಅಂತ ಹೇಳ್ತಿದ್ವಿ.
ಹಾ
ಅಂದರೆ ಕೃಷಿ ಸಂಬಂಧಿತ ಕಾರ್ಯಕ್ರಮಗಳಿಗೆ ಮಾತ್ರ ನಾವು ಮಾಹಿತಿ ಕೊಡುವಂಥದ್ದನ್ನು ಸೀಮಿತಗೊಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಮತ್ತೆ ಮಾಹಿತಿ ಅಂತ ಬಂದರೆ ನಮ್ಮದು ಪೂರ ತಂಡ ಇರುತ್ತೆ.
ಓಕೆ.
ಅಂದರೆ ಬೇಸಾಯ ಶಾಸ್ತ್ರ, ರೋಗ, ಕೀಟ, ಪೋಷಕಾಂಶ ಮತ್ತು ಪ್ರಾಣಿಗಳು, ಹೈನುಗಾರಿಕೆ ಮಾಹಿತಿ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಮಾಹಿತಿ ಆಗಿರ್ಬೋದು, ಅದು ಈ ಈ ಒಂದು ಎಲ್ಲ ವಿಜ್ಞಾನಿಗಳ ತಂಡ ಇರೋದ್ರಿಂದ ಸೊ ನಾವು ಅಲ್ಲಿ ರೈತರಿಗೆ ಸಮಗ್ರವಾಗಿ ಅವ್ರ ಕೃಷಿಗೆ ಯಾವ ಸಂಬಂಧ ಸಮಸ್ಯೆ ಇದ್ರೂ ಅದನ್ನ ಕೇಳಿದ್ರೆ ಅಲ್ಲೇ ಉತ್ತರ ಕೊಡುವಂಥದ್ದು ಅಥವಾ ಅದಕ್ಕೆ ಪರಿಹಾರ ಎಲ್ಲಿ ಸಿಗತ್ತೆ ಅಂತ ಹೇಳುವಂಥದ್ದನ್ನ ನಾವು ರೈತರಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ.
ಹ್ಮ್ ರೋಗ, ಕೀಟ, ಪೋಷಕಾಂಶ, ಹ್ಮ್ ಹ್ಮ್ ಮೀನುಗಾರಿಕೆದು, ಹ್ಮ್ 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 ಹೇಳ್ತೀರ. ಹ್ಮ್ ತಂಡ ಇರುತ್ತೆ ನಾವು.
ಬಟ್ ಇದು ಸಂಪೂರ್ಣ ತಂಡ ನಾವು ಎಲ್ಲ ಕಡೆ ಮಾಹಿತಿ ಅಂದರೆ ಯಾಕೆ ಪ್ರತಿದಿನ ನಾವು ಏನಿಲ್ಲ ಅಂದರೂ ಏಳರಿಂದ ಎಂಟು ಜನ ವಿಜ್ಞಾನಿಗಳ ತಂಡ ಒಟ್ಟಿಗೆ ಇರ್ತೀವಿ.
ಹ್ಮ್
ಅಂದರೆ ಒಬ್ಬೊಬ್ಬ ತ ವಿಜ್ಞಾನಿನೂ ಒಂದೊಂದು ಸ್ಪೆಷಲೈಸೇಷನ್ನು.
ಹ್ಮ್ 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 ಒಂದೊಂದು ಸ್ಪೆಷಲೈಸೇಷನ್.
ಸೊ ಹಂಗಾಗಿ ಎಲ್ಲ ಡಿಸಿಪ್ಲಿನ್ಸು ಕವರ್ ಮಾಡಿ ಮಾಹಿತಿ ಕೊಡುವಂಥ ಕೆಲಸ ಮಾಡಿದ್ದೀವಿ.
ಹ್ಮ್ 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 ಡಾಕ್ಟರ್ ಮಂಜುನಾಥ್ ಕುದ್ರಿ ಅವರೇ, ಈಗ ಈ ಒಂದು ವಿಚಾರವಾಗಿ ಮಣ್ಣಿನ ಒಂದು ಫಲವತ್ತತೆ ಕಾಪಾಡೋದಕ್ಕೋಸ್ಕರ ಅಥವಾ ಮಣ್ಣು ಪರೀಕ್ಷೆಯ ಮಹತ್ವ ಅಥವಾ ಮಣ್ಣಿನ ಒಂದು ಮಹತ್ವ ಕುರಿತು ಮ ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಇದರಲ್ಲಿ?
ಈಗ ಅದೇ ನಮ್ಮ ವಿಜ್ಞಾನಿಗಳು ಹೇಳಿದ ಪ್ರಕಾರ ನಮ್ಮ ವಿವಿಧ ತಂಡಗಳಲ್ಲಿ ಬೇರೆ ಬೇರೆ ವಿಜ್ಞಾನಿಗಳಿರ್ತಾರೆ. ಇದು ಪೂರ್ವ ಮುಂಗಾರ ಕೃಷಿ ಚಟುವಟಿಕೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡಲಿದ್ದೇವೆ. ಇನ್ನೊಂದು ಮುಂಚಿತವಾಗಿ ಈಗ ಯಾರು ಮಣ್ಣು ಪರೀಕ್ಷೆ ಮಾಡಿರ್ತಾರಲ್ಲ ಅವ್ರ ಹತ್ರ ಏನಾರು ಮಣ್ಣು ಪರೀಕ್ಷೆಯ ಆಧಾರಿತ ಮಾಹಿತಿ ಏನಾರು ಇಲ್ಲ, ಅವ್ರ ಹತ್ರ ರಿಪೋರ್ಟ್ ಇತ್ತಂತಂದರೆ ನಮ್ಮ ವಿಜ್ಞಾನಿಗಳು ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ಆ ಮಣ್ಣಿನ ಫಲವತ್ತತೆಯನ್ನು ಯಾವ ರೀತಿ ನಾವು ಹೆಚ್ಚಿಗೆ ಮಾಡ್ಕೋಬೋದು, ಮಣ್ಣಿನ ಫಲವತ್ತತೆಯನ್ನು ಚೆನ್ನಾಗಿ ಮಾಡಲು ಯಾವ ರೀತಿ ನಾವು ಪರಿಕರಗಳನ್ನ ಉಪಯೋಗ ಬಳಕೆ ಮಾಡ್ಬೋದು, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದಾರೆ.
ಹ್ಮ್ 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 ಇದ್ರ ಜೊತೆಗೆ ಈಗ ಬೆಳೆ ಪ್ರಾತ್ಯಕ್ಷಿಕತೆ ಬಗ್ಗೆ ಏನಾದರೂ ಮಾಹಿತಿ ಕೊಡ್ತೀರಾ?
ಬೆಳೆ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ಅದು ಸಪ್ರೇಟ್ ಇದೆ, ನಾವು ಒಟ್ಟಿಗೆ ಮಾಡ್ತಿರ್ತೀವಿ.
ಹಾ ಹಾ ಹ್ಮ್
ಯಾಕಂದರೆ ಮುಂಗಾರು ಪೂರ್ವದಲ್ಲಿ ನಮ್ಮ ಹೊಸ ತಾಂತ್ರಿಕತೆಗಳನ್ನ ರೈತರಿಗೆ ತೋರಿಸ್ಕೊಡೋದಕ್ಕೋಸ್ಕರ ಬೆಳೆ ಪ್ರಾತ್ಯಕ್ಷಿಕೆಗಳನ್ನ ಮಾಡೇ ಮಾಡ್ತೀವಿ, ಅದು ಸಪ್ರೇಟಾಗಿ ಮಾಡ್ತಿದ್ದೀವಿ.
ಮಾಡಿ ಹೌದು. ಓಕೆ.
ಬಟ್ ಇದು ಸಂಪೂರ್ಣವಾಗಿ ಮಾಹಿತಿ ಕಾರ್ಯಕ್ರಮ ಆಗಿರೋದ್ರಿಂದ ರೈತರಿಗೆ ತಾಂತ್ರಿಕ ಮಾಹಿತಿಗೋಸ್ಕರ ಸೀಮಿತಗೊಳಿಸಿ ಅವರಿಗೆ ಏನು ಸಮಸ್ಯೆಗಳಿದ್ದಾವೆ ಅದಕ್ಕೆ ಯಾವ ರೀತಿ ತಾಂತ್ರಿಕತೆ ಬೇಕೋ ಅದ್ರ ಬಗ್ಗೆ ಮಾಹಿತಿ ಹೆಚ್ಚಾಗಿ ಕೊಡ್ತೀವಿ.
ಹ್ಮ್ ತಾಂತ್ರಿಕ ಹ್ಮ್ ಹ್ಮ್ ಮತ್ತೆ ಈಗ ಇದು ಮಂಜುನಾಥ್ ಕುದ್ರಿ ಅವರೇ, ಈಗ ಕೊನೆಯದಾಗಿ ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಇದರ ಒಂದು ಸಾರಾಂಶ ರೂಪದಲ್ಲಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಈ ನಮ್ಮ ಕಾರ್ಯಕ್ರಮವು ಇಪ್ಪತ್ತೊಂಬತ್ತರಿಂದ ಚಾಲನೆ ಸಿಗ್ತಿದೆ. ನಮ್ಮ ರೈತ ಬಾಂಧವರಲ್ಲಿ ಒಂದು ಮನವಿ ಅಂತಂದ್ರೆ, ಈಗ ತಾವು ನೇರವಾಗಿ ಎಲ್ಲ ತಮ್ಮ ರೈತರಿಗೆ ಗೊತ್ತಿರುವ ಹಾಗೆ ಒಂದು ಮಾಹಿತಿ ಕೊರತೆ, ಎಲ್ಲೋ ನಮ್ಮ ವಿಶ್ವವಿದ್ಯಾಲಯ ಇರ್ಬೋದು, ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು, ಸಂಶೋಧನಾ ಕೇಂದ್ರಗಳಲ್ಲಿ ಹೊಸ ಹೊಸ ತಾಂತ್ರಿಕತೆಗಳು ಲಭ್ಯವಿರುತ್ತೆ. ಆದರೆ ಅದರ ಮಾಹಿತಿಯ ನಮ್ಮ ರೈತ ಬಾಂಧವರಲ್ಲಿ ಕೊರತೆ ಇರುತ್ತೆ. ಅದು ಮಣ್ಣಿನ ಫಲವತ್ತತೆ ಇರ್ಬೋದು, ಹೊಸ ತಳಿಗಳ ಲಭ್ಯತೆ ಇರ್ಬೋದು, ಕೀಟ ರೋಗ ಬಾಧೆಯನ್ನು ತಡೆಗಟ್ಟೋದ ವಿಷಯ ಇರ್ಬೋದು, ಈಗ ಹೊಸ ಹೊಸ ತಾಂತ್ರಿಕತೆಗಳು ಇರ್ಬೋದು, ಹೊಸ ಕೀಟನಾಶಕಗಳು ಬಳಕೆಯಲ್ಲಿ ಇದ್ದಾವೆ. ಸೊ ಆ ಥರದ ಮಾಹಿತಿ ನಮ್ಮ ರೈತ ಬಾಂಧವರಲ್ಲಿ ಕೊರತೆ ಇರುವುದರಿಂದ ಇದು ನಮ್ಮ ಈ ಕೃಷಿ ಅಭಿಯಾನ ಅಡಿಯಲ್ಲಿ ನಮ್ಮ ವಿವಿಧ ವಿಭಾಗದ ವಿಜ್ಞಾನಿಗಳು ನೇರವಾಗಿ ರೈತರ ಗ್ರಾಮಗಳಿಗೆ ಹೋಗಿ, ರೈತರ ಕ್ಷೇತ್ರಗಳಿಗೆ, ಕ್ಷೇ ರೈತರ ಹೊಲಗಳಿಗೆ ಭೇಟಿ ನೀಡಿ ಅವರ ಸಂಪೂರ್ಣವಾದ ಕೃಷಿ ಸಂಬಂಧಿತ ಮಾಹಿತಿಯನ್ನು ಅವರ ಕ್ಷೇತ್ರದಲ್ಲಿರ್ಬೋದು, ಹೊಲದಲ್ಲಿರ್ಬೋದು, ತಮ್ಮ ಆ ಗ್ರಾಮ ಮಟ್ಟದಲ್ಲಿ ಮಾಹಿತಿಯನ್ನು ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ಭಾಗವಹಿಸಿ ಅವರ ಕೃಷಿ ಮತ್ತು ತೋಟಗಾರಿಕೆ ಸಂಬಂಧಿತ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಕೀಟ ರೋಗ ಬಾಧೆ ಇರ್ಬೋದು, ಅದರ ಹತೋಟಿ ಕ್ರಮ ಇರ್ಬೋದು, ವಿವಿಧ ಮಾರುಕಟ್ಟೆಯ ಸೌಲಭ್ಯಗಳ ಇರ್ಬೋದು, ವಿವಿಧ ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಒಂದೇ ಸೂರಿನಡಿಯಲ್ಲಿ ಅವರಿಗೆ ಸಂಪೂರ್ಣವಾದ ಮಾಹಿತಿ ಲಭ್ಯವಿರುತ್ತದೆ. ಆದ್ದರಿಂದ ಎಲ್ಲ ರೈತ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕೃಷಿ ಸಂಬಂಧಿತ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಬಹುದು.
ಈಗ ಈ ಒಂದು ಅಭಿಯಾನದ ಪೂರ್ವ ಮತ್ತೆ ನಮ್ಮ ರೈತ ಬಾಂಧವರು ತಮ್ಮಿಂದ ಮಾಹಿತಿ ಪಡೆಯುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಡಾಕ್ಟರ್ ಮಂಜುನಾಥ್ ಬಿ ಕುದ್ರಿ ಅವರೇ.
ತಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನನ್ನ ಮೊಬೈಲ್ ನಂಬರ್ ಅಂತ nine four eight zero seven five one six zero six ಈ ನಂಬರ್ಗೆ ತಾವು ಕರೆ ಮಾಡಬಹುದು.
ಮತ್ತೆ ಡಾಕ್ಟರ್ ಆರ್ ಗಿರೀಶ್, ತಮ್ಮ ಒಂದು ಸಂಪರ್ಕ ಸಂಖ್ಯೆ ಬಂದ್ರೆ.
ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ಏಳು ಮೂರು ಒಂಬತ್ತು ಒಂಬತ್ತು ಒಂದು ಆರು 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 ಸೊನ್ನೆ.
ಧನ್ಯವಾದ ಸರ್. ಇದುವರೆಗೆ ತಾವು ಭಾರತ ಸರ್ಕಾರದ ಒಂದು ಕೃಷಿ ಮಂತ್ರಾಲಯ ಮತ್ತು ರೈತ ಕಲ್ಯಾಣ ಇಲಾಖೆ ಜೊತೆಗೆ I C ಆರ್ನ ವಿಸ್ತರಣಾ ವಿಭಾಗ ಇವರು ಏನಿದು ಜಂಟಿಯಾಗಿ ಹಮ್ಮಿಕೊಂಡಿದ್ದಾರೆ ಈ ಒಂದು ಅಭಿಯಾನ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ. ಈ ಕುರಿತು ನಮ್ಮ ಕೇಳುಗರಿಗೆ, ರೈತ ಬಾಂಧವರಿಗೆ ತಾವು ಸಂಪೂರ್ಣ ಒಂದು ಸಂಕ್ಷಿಪ್ತ ಮಾಹಿತಿ ರೂಪದಲ್ಲಿ ಅವರಿಗೆ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ತಮ್ಮಿಬ್ಬರಿಗೂ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಮತ್ತೊಮ್ಮೆ ಧನ್ಯವಾದ ಹಾಗೂ ನಮಸ್ಕಾರ.
ನಮಸ್ಕಾರ ಸರ್.